Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು 5 ತರಹದ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಪ್ರತಿಯೊಂದು ಕೂಡ. ಫಸ್ಟ್ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಡಿಸೈನ್ಗೆ ಈ ಥರ ಬೀಡ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. 5 ತರಹದ ಬೇಬಿ ಕುಚ್ಚುಗಳು ಒಂದೇ ವಿಡಿಯೋದಲ್ಲಿ ಸಿಗುತ್ತೆ ನಿಮಗೆ. ಓಕೆ, ಫಸ್ಟ್ ಡಿಸೈನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ಈ ಥರ ಪೆನ್ಸಿಲಿಂದ ಸೀರೆಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, 1 ಇಂಚ್ ಅಥವಾ 2 ಇಂಚ್ ನಿಮಗೆ ಎಷ್ಟು ಬೇಕು ನೋಡಿ. ದೂರ ಬೇಕಿದ್ದರೆ ನೀವು ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಡಿ, ಸ್ವಲ್ಪ ಹತ್ತತ್ರ ಕುಚ್ಚು ಬೇಕಂದರೆ 1 ಇಂಚ್ಗೆ ಹಾಕ್ಕೊಳ್ಳಿ ಸಾಕು. ನಾನಿಲ್ಲಿ ನೋಡಿ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ ಪೆನ್ಸಿಲಿಂದ. ಇದಕ್ಕೆ ಕ್ರೋಶ ನೀಡಲ್ನಿಂದ ನೋಡಿ ಹೋಲ್ ಮಾಡ್ಕೋತೀನಿ ಮೊದಲು. ನೋಡಿ ಈ ಥರ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡ್ಕೊಳ್ಳಿ ಈ ಥರ. ಓಕೆ, ನೋಡಿ ಇಲ್ಲಿ ಹೋಲ್ ಬಂತು. ಇದರಲ್ಲಿ kuchu ಹಾಕ್ಕೊಳ್ಳೋಣ ಇವಾಗ. ಈ ಕುಚ್ಚನ್ನ ನಾನು 150 ಎಳೆ ತಗೊಂಡಿದ್ದೀನಿ. ಮುಂದ್ಗಡೆ ನೀಡಲ್ನಿಂದ ಗಮ್ಮಿಂದ ಚೂಪಾಗಿ ಈ ಥರ ಮಾಡ್ಕೋಬೇಕು. ಹೋಲ್ನಲ್ಲಿ ಬರಬೇಕು ಅದು, ಆ ಥರ ಹಾಕ್ಕೊಳ್ಳಿ. ಓಕೆ, ಇದನ್ನು ಈ ಥರ ಇವಾಗ ಮೇಲ್ಗಡೆ ಎಳ್ಕೋಬೇಕು. ಕುಚ್ಚನ್ನ ಇದನ್ನು ಮೇಲ್ಗಡೆ ತಗೊಳ್ಳಿ, ಈ ಥರ ತಗೋಬೇಕು ಮೇಲ್ಗಡೆ. ಓಕೆ, ನೋಡಿ ಇದರಲ್ಲಿ ಈ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಓಕೆ, ಈ ಬೀಡನ್ನ ಹಾಕಿ kuchu ಒಳಗಡೆ ಹಾಕಬೇಕು ಈ ಬೀಡು. ಈ ಥರ ಹಾಕ್ಕೊಂಡು ಸ್ವಲ್ಪ ಕೆಳಗಡೆ ಮಾಡ್ಕೊಳ್ಳಿ ಬೀಡನ್ನ. ಉದ್ದ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ನೋಡಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಮೊದಲೇ. ಜಾಸ್ತಿ kuchu ಉದ್ದ ಬೇಕಂದರೆ ಮೊದಲೇ ನೀವು ನಿಮಗೆ ಎಷ್ಟು ಬೇಕೋ ಲೆಂತು ಅಷ್ಟು ನೋಡಿ ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು. ನಾರ್ಮಲ್ ನೀಡಲ್ಗೆ ನಾನು ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಈ ನೀಡಲ್ನ ಬ್ಯಾಕ್ ಸೈಡಲ್ಲಿ ಈ ಥರ ಚುಚ್ಕೋಬೇಕು. ಸ್ವಲ್ಪ ಜರಿ ಥ್ರೆಡ್ ಕೆಳಗಡೆ ಬ್ಯಾಕ್ ಸೈಡಿಂದ ಸ್ವಲ್ಪ ಬಿಡಿ. ಹೂ ಕಟ್ತೀವಲ್ಲ ಆ ಥರ ಒಂದು ನಾಟ್ನ ಹಾಕ್ಕೋಬೇಕು. ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ kuchu. ಈಗ ಜರಿ ಥ್ರೆಡ್ನ ಒಂದು 4ರಿಂದ 5 ಸಾರಿ ಸುತ್ಕೋಬೇಕು.
ಆಮೇಲೆ ಈ ನೀಡಲ್ನ 2 ಸಾರಿ ಈ ಥರ ಚುಚ್ಕೊಳ್ಳಿ. ನೀಡಲ್ಲು ಜರಿ ಥ್ರೆಡ್ ಕೆಳಗಡೆ ಬರಬೇಕು, ಆ ಥರ ಚುಚ್ಚಿ ಕೆಳಗಡೆ ತನ್ನಿ ನೀಡಲ್ಲು. ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಈ ಥರ kuchu ಕಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ತುಂಬಾ ಫಿಟ್ಟಾಗಿರುತ್ತೆ. ಈಗ ನಮಗೆ ಎಷ್ಟು ಬೇಕೋ ನೋಡಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು ಕುಚ್ಚನ್ನ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದೇ ಥರ ನಾನು ಮತ್ತೆ ಹಾಕಿ ತೋರಿಸ್ತೀನಿ. ನೀವು ಸೀರೆಗೆ ಹಾಕ್ತಾಯಿದ್ರೆ ಫುಲ್ ಸೀರೆನ ಹಾಕಿ. ನಾನಿಲ್ಲಿ 3 ಕುಚ್ಚುಗಳನ್ನು ಮಾತ್ರ ಕಟ್ಟಿ ತೋರಿಸ್ತಾ ಇರೋದು, ಯಾಕಂದರೆ 5 ರೀತಿಯ ಕುಚ್ಚುಗಳು ಇರೋದ್ರಿಂದ ಲೆಂದಿ ಆಗುತ್ತೆ ಜಾಸ್ತಿ ಕಟ್ಕೊಂಡ್ರೆ ಅಂತ 3 ಕುಚ್ಚುಗಳನ್ನು ಮಾತ್ರ ಹಾಕಿ ತೋರಿಸ್ತಿದ್ದೀನಿ. ಈ ಡಿಸೈನ್ಗೆ ನಾವು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ನೀವು ರೇಟ್ ಕಡಿಮೆ ಮಾಡಿಕೊಂಡ್ರೆ ಸ್ವಲ್ಪ ದೂರ ದೂರ ಕೂಡ ಕಟ್ಕೋಬೋದು, ಜಾಸ್ತಿ ರೇಟ್ ಇದ್ದರೆ ನೀವು ಹತ್ರ ಹತ್ರ ಕಟ್ಕೋಬೋದು ಕುಚ್ಚನ್ನ. ಓಕೆ, ನೆಕ್ಸ್ಟ್ ಸೆಕೆಂಡ್ baby kuchu, ಇದಕ್ಕೂ ಕೂಡ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ ತುಂಬಾ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇದಕ್ಕೂ ಕೂಡ ನಾನು ಈ ಥರ ಕ್ರೋಶಾ ನೀಡಲ್ನಿಂದ ಹೋಲ್ನ ಹಾಕ್ತಿದ್ದೀನಿ. ಹೋಲ್ನ ಹಾಕಿ ಇದರೊಳಗಡೆ ಕುಚ್ಚನ್ನ ಹಾಕ್ಕೊಳ್ಳೋಣ. kuchu ರೆಡಿ ಮಾಡ್ಕೊಂಡಿರುತ್ತಲ್ಲ, ಚೂಪಾಗಿ ಮಾಡ್ಕೋಬೇಕು ಮುಂದ್ಗಡೆ. ಇದನ್ನು ಮೇಲ್ಗಡೆಯಿಂದ ಚುಚ್ಕೊಂಡು ಕೆಳಗಡೆ ಬರೋ ಥರ ಮಾಡ್ಕೊಳ್ಳಿ. ಕೆಳಗಡೆಯಿಂದ ತಕ್ಕೋಬೇಕು ಈ ಕುಚ್ಚನ್ನ. ಓಕೆ, ಇವಾಗ ನಮಗೆ ಎಷ್ಟು ಉದ್ದ kuchu ಬೇಕು ನೋಡಿ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೋಬೇಕು ನಾವು. ಓಕೆ ನೋಡಿ, ನಾನು ಇಷ್ಟು ಉದ್ದ ತಗೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ಸ್ವಲ್ಪ ಮೇಲ್ಗಡೆ ಭಾಗದ್ದು ಈ ಥರ ಇಟ್ಕೊಳ್ಳಿ. ಕೆಳಗಡೆ ಇರುತ್ತಲ್ಲ ಕುಚ್ಚುದು, ಅದನ್ನು 2 ಭಾಗ ಮಾಡ್ಕೊಳ್ಳಿ. 150 ಇದ್ದರೆ ನೀವು 75 75 ಅಂದಾಜು ಮೇಲೆ ಆಫ್ ಆಫ್ ಮಾಡ್ಕೊಳ್ಳಿ. ಮೇಲ್ಗಡೆ ಕುಚ್ಚನ್ನ ಅದ್ರ ಒಳಗಡೆ ಹಾಕಿ ನೋಡಿ, ಈ ಥರ ಜಡೆ ಹಾಕ್ತೀವಲ್ಲ ಆ ಥರ. ಹಿಂದ್ಗಡೆಯಿಂದ 2 ಭಾಗ ಮಾಡ್ಕೊಂಡಿದ್ವಲ್ಲ, ಒಂದು ಭಾಗನ ಈ ಥರ ಮೇಲ್ಗಡೆ ತಗೊಂಡು ಬನ್ನಿ. ಇನ್ನೊಂದು ಪಾರ್ಟ್ ಇತ್ತಲ್ಲ, ಅದನ್ನು ಮೇಲ್ಗಡೆಯಿಂದ ಈ ಕಡೆ ತರಬೇಕು. ಲೆಫ್ಟಿಂದ ರೈಟ್, ರೈಟಿಂದ ಲೆಫ್ಟ್. ನೋಡಿ, ಈ ಥರ ಜಡೆ ಥರ ಬರಬೇಕು.
ಈ ಥರ ತೊಗೊಂಡು ಬಂದು ಫಿಟ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಫಿಟ್ಟಾಗಿ ಇಟ್ಕೋಬೇಕು, ಇಲ್ಲಾಂದರೆ ಮತ್ತೆ ಸ್ವಲ್ಪ ಅದು ಶೇಪ್ ಕೆಡೋ ಚಾನ್ಸಸ್ ಇರುತ್ತೆ. ಈಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣಿಸಿಟ್ಕೊಂಡಿದ್ದೆ, ಅದನ್ನು ಬ್ಯಾಕ್ ಸೈಡಿಂದ ಚುಚ್ಕೋತೀನಿ. ಚುಚ್ಚಿ ಹೂ ಕಟ್ಟೋ ಥರ ಒಂದು ನಾಟ್ನ ಮಾಡ್ಕೋತೀನಿ. ನಾಟ್ನ ಹಾಕಿ ಇವಾಗ ಜರಿ ಥ್ರೆಡ್ನ 3 to 4 times ಸುತ್ಕೊಳ್ಳಿ ಈ ಥರ. ಜಾಸ್ತಿ ತಿಕ್ಕಾಗಿ ಬೇಕಂದರೆ ನೀವು ಇನ್ನೂ ಜಾಸ್ತಿಯಾಗಿ ಸುತ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾನು ಇದಕ್ಕೆ ಒಂದು ಬೀಡ್ ಕೂಡ ಯೂಸ್ ಮಾಡ್ಕೋತಿದ್ದೀನಿ. ಒಂದು ಸ್ಮಾಲ್ ಗೋಲ್ಡ್ ಕಲರ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಇದನ್ನು ನೀಡಲ್ಗೆ ಹಾಕ್ತೀನಿ. ಈ ಬೀಡನ್ನ ನೀಡಲ್ಗೆ ಹಾಕಿ ಈ kuchu ಕಟ್ಕೊಂಡಿದ್ವಲ್ಲ ಅಲ್ಲಿ ಮಧ್ಯದಲ್ಲಿ ನೀಡಲ್ನ ಚುಚ್ಕೋತೀನಿ. ಅಂದರೆ ಆ ಬೀಡು ಕರೆಕ್ಟಾಗಿ ಮಧ್ಯದಲ್ಲಿ ಹೋಗುತ್ತೆ. ಓಕೆ, ಈ ಥರ. ಇವಾಗ ಮತ್ತೆ ಜರಿ ಥ್ರೆಡ್ನ ಸುತ್ಕೋಬೇಕು. ಬೀಡ್ ಹಾಕಿದ ಮೇಲೆ ಮತ್ತೆ ಜರಿ ಥ್ರೆಡ್ನ ಒಂದು 3 to 4 times ಸುತ್ಕೊಳ್ಳಿ. ಈ ಥರ ಸುತ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಕೆಳಗಡೆ ಜರಿ ಥ್ರೆಡ್ನ ತಂದು ಕಟ್ ಮಾಡ್ಕೊಳ್ಳೋಣ. kuchu ನೋಡಿ ನಮಗೆ ಎಷ್ಟು ಉದ್ದ ಬೇಕೋ ನೋಡಿ ಕಟ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ನಾನು ಜಾಸ್ತಿ ಲೆಂತ್ ತಗೊಂಡಿದ್ದೀನಿ. ಓಕೆ, ನೋಡಿ ಇಷ್ಟು ಉದ್ದ ತಗೊಂಡಿದ್ದೀನಿ ನಾನು. ನೋಡಿ ಈ ಥರ ಡಾಲ್ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಸ್ಯಾರಿ ಫುಲ್ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು 2 ಕುಚ್ಚುಗಳನ್ನು ಮಾತ್ರ ಹಾಕಿ ತೋರಿಸ್ತಿದ್ದೀನಿ ನೋಡಿ. ನೀವು ಸೀರೆಗೆ ಹಾಕ್ತಾಯಿದ್ರೆ ಫುಲ್ ಸ್ಯಾರಿ ಇದೇ ಥರ ನಿಮಗೆ ಎಷ್ಟು ಗ್ಯಾಪ್ ಬೇಕು ನೋಡಿ ಅಷ್ಟು ಗ್ಯಾಪಲ್ಲಿ ಒಂದೇ ಗ್ಯಾಪ್ ಇರಬೇಕು. ಪ್ರತಿಯೊಂದು ಕುಚ್ಚಿಗೂ ಸೇಮ್ ಗ್ಯಾಪ್ ಬರಬೇಕು. ಆ ಥರ ಗ್ಯಾಪ್ ಕೊಟ್ಟು ನೀವು ಹಾಕ್ಕೋಬೋದು. ಈ ಡಿಸೈನ್ಗೆ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಸೀರೆಗೆ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ ನನಗೆ. ಓಕೆ, ಸ್ಕಿಪ್ ಮಾಡಬೇಡಿ design. Next baby kuchu, third baby ಕುಚ್ಚನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ ಪೆನ್ಸಿಲಿಂದ. ಇದಕ್ಕೆ ಕ್ರೋಶ ನೀಡಲಿಂದ ಒಂದು ಹೋಲ್ನ ಮಾಡ್ಕೋತೀನಿ.
ಹೋಲ್ನ ಮಾಡಿಕೊಂಡು ಕುಚ್ಚನ್ನ ಬ್ಯಾಕ್ ಸೈಡಿಂದ ಮೇಲೆ ತಗೊಂಡು ಬರ್ತೀನಿ. ಇದನ್ನು ಈ ಥರ ಮೇಲೆ ತಗೊಳ್ಳಿ. ಇದಕ್ಕೆ ನೋಡಿ ಒಂದು ರಿಂಗ್ ಬೀಡನ್ನ ಹಾಕ್ತೀನಿ ಒಳಗಡೆ. ನೋಡಿ ಈ ಥರ ಹಾಕಬೇಕು ಈ ರಿಂಗ್ ಬೀಡನ್ನ. ಉದ್ದ ನೋಡಿ ನಮಗೆ ಎಷ್ಟು ಬೇಕೋ ನೋಡಿ ಅಡ್ಜಸ್ಟ್ ಮಾಡ್ಕೋಬೇಕು. ಈ ರಿಂಗ್ ಬೀಡನ್ನ ಈ ಥರ ಮೇಲ್ ಮಾಡಿಕೊಂಡು ನಾರ್ಮಲ್ ನೀಡಲಿಂದ ಜರಿ ಥ್ರೆಡ್ ಪೋಣಿಸಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಬ್ಯಾಕ್ ಸೈಡಿಂದ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಅದೇ ಥರ ಹಾಕ್ಕೋಬೇಕು ಕುಚ್ಚನ್ನ. ಈ ಥರ ಒಂದು ಫಸ್ಟಿಗೆ ನಾಟ್ ಮಾಡ್ಕೊಂಡು ಬಿಡಬೇಕು, ಫಿಟ್ಟಾಗಿ ಕೂಡುತ್ತೆ, ಬಿಚ್ಕೊಳ್ಳೋದಿಲ್ಲ ಯಾವುದೇ ಕಾರಣಕ್ಕೂ. ಇಲ್ಲಿ ಒಂದು 4 to 5 times ಈ ಥರ ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಮಗೆ ಎಷ್ಟು kuchu ಬೇಕೋ ನೋಡಿ, ಉದ್ದ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಕಟ್ ಮಾಡ್ಕೋಬೇಕು. ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಈ ರಿಂಗ್ ಬೀಡ್ ಇದೆಯಲ್ಲ ಇದನ್ನು ಮುಂದ್ಗಡೆ ಮಾಡ್ಕೋಬೇಕು ಈ ಥರ. ನೋಡಿ ಈ ಥರ ಕಾಣಿಸುತ್ತೆ ಡಿಸೈನ್, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಫುಲ್ ಸ್ಯಾರಿಗೆ ಹಾಕಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ತಿಳಿಸಿ. ನಾನಿಲ್ಲಿ ಒಂದು 2-3 kuchu ಹಾಕಿ ತೋರಿಸ್ತೀನಿ. ನೀವು ಸೀರೆಗೆ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿ ಅದೇ ಥರ ಫುಲ್ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಲುಕ್ಕು. ಸೇಮ್ ಇದೇ ಥರ ಮತ್ತೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಓಕೆ, ಮತ್ತು ಇದಕ್ಕೆ ಒಂದು ರಿಂಗ್ ಬೀಡನ್ನ ಹಾಕ್ತೀನಿ. ಎಷ್ಟು ಉದ್ದ ಬೇಕು ನೋಡಿಕೊಂಡು ಈ ರಿಂಗ್ ಬೀಡನ್ನ ಈ ಥರ ಮೇಲ್ ಮಾಡ್ಕೊಳ್ಳಿ. ಫಿಟ್ಟಾಗಿ ಎರಡು ಬ್ಯಾಕ್ ಸೈಡ್ kuchu ಮತ್ತು ಫ್ರಂಟಿಂದ ಎರಡೂನ ಬ್ಯಾಲೆನ್ಸ್ ಮಾಡ್ಕೋಬೇಕು. ಜರಿ ಥ್ರೆಡ್ಡಿಂದ ಬ್ಯಾಕ್ ಸೈಡಿಂದ ನೀಡಲ್ನ ಹಾಕಿ ಮೊದಲು ಒಂದು ನಾಟ್ ಹಾಕ್ಕೋಬೇಕು, ಹೂ ಕಟ್ತೀವಲ್ಲ ಆ ಥರ. ಒಂದು 4 to 5 times ಈ ಥರ ಸುತ್ಕೋಬೇಕು ಜರಿ ಥ್ರೆಡ್ನ. ಸೇಮ್ ಫಸ್ಟ್ ಕುಚ್ಚಿಗೆ ಹಾಕಿದ್ನಲ್ಲ ಅದೇ ಥರ. ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಈಗ ನಮಗೆ ಎಷ್ಟು kuchu ಬೇಕು ನೋಡಿ, ಫಸ್ಟ್ ಕುಚ್ಚಿಗೆ ಎಷ್ಟು ಸೇಮ್ ಹಾಕಿರ್ತೀವಲ್ಲ ಅದೇ ಸೇಮ್ ಕಟ್ ಮಾಡ್ಕೋಬೇಕು ನಾವು. ಸೈಜು ಸೇಮ್ ಇರಬೇಕಲ್ಲ ಹಾಗಾಗಿ.
ಈಗ ರಿಂಗ್ ಬೀಡ್ನ ಮುಂದ್ಗಡೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸುತ್ತೆ. ಇಲ್ಲಿ ನಾನು 3 ಕುಚ್ಚುಗಳನ್ನು ಹಾಕಿ ತೋರಿಸ್ತಿದ್ದೀನಿ ನೋಡಿ. ನೀವು ಸೀರೆಗೆ ಡಬಲ್ ಕಲರಿಂದ ಮಾಡ್ಕೋಬೋದು. ಈ ಡಿಸೈನ್ಗೂ ಕೂಡ ನಾವು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ಕಡಿಮೆ ಕೂಡ ಮಾಡ್ಕೋಬೋದು, ಇನ್ನೂ ಹೆಚ್ಚು ಕೂಡ ಮಾಡ್ಕೋಬೋದು. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹೇಗಿದೆ ಅಂತ ತಿಳಿಸಿ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಡಿಸೈನ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಓಕೆ, ನೆಕ್ಸ್ಟ್ ನಾನು ಫೋರ್ತ್ ಡಿಸೈನ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಫೋರ್ತ್ ಬೇಬಿ ಕುಚ್ಚನ್ನ ತೋರಿಸ್ತಿದ್ದೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. 2 ಕುಚ್ಚುಗಳನ್ನು ಹಾಕಿ ತೋರಿಸ್ತಿದ್ದೀನಿ. ಇಲ್ಲೂ ಕೂಡ ನಾನು ಕ್ರೋಶ ನೀಡಲಿಂದ ಒಂದು ಹೋಲ್ನ ಮಾಡ್ಕೋತೀನಿ. ಹೋಲ್ನ ಮಾಡಿ ಈ ಥರ ಕುಚ್ಚನ್ನ ಬ್ಯಾಕ್ ಸೈಡಿಂದ ಮೇಲೆ ತಗೊಂಡು ಬರ್ತೀನಿ. ಓಕೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಉದ್ದ ಬೇಕಾಗುತ್ತೆ kuchu. ಇವಾಗ ಇಲ್ಲಿ ಜರಿ ಥ್ರೆಡ್ಡಿಂದ ನಾಟ್ನ ಹಾಕ್ಕೋಬೇಕು. ಬ್ಯಾಕ್ ಸೈಡಿಂದ ನೀಡಲ್ನ ತಂದು ಒಂದು ನಾಟ್ನ ಹಾಕ್ಕೊಳ್ಳಿ. ಒಂದು 3 ಟೈಮ್ಸು ಈ ಥರ ಜರಿ ಥ್ರೆಡ್ನ ಸುತ್ಕೋಬೇಕು. ಸುತ್ಕೊಂಡು ಇವಾಗ ಇದನ್ನು ಒಂದು ಭಾಗನ ಈ ಥರ ಮೇಲ್ ಮಾಡ್ಕೊಳ್ಳಿ. ಒಂದು ರೌಂಡ್ ಬೀಡನ್ನ ತೊಗೊತಿದ್ದೀನಿ, ಮೀಡಿಯಮ್ ಸೈಜು. ಈ ಬೀಡನ್ನ ಇದ್ರ ಒಳಗಡೆ ಹಾಕಬೇಕು. ಈ ಥರ ಮೇಲ್ಗಡೆ ಭಾಗನ ಅದ್ರ ಮೇಲೆ ಈ ಥರ ಹಾಕಿ ಕಾಣದೇ ಇರೋ ಥರ ಮಾಡಬೇಕು. ಬೀಡನ್ನ ಒಳಗಡೆ ಹಾಕಬೇಕು. ಬೀಡ್ ಯಾವುದೇ ಕಾರಣಕ್ಕೂ ಕಾಣಬಾರ್ದು. ಓಕೆ, ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಫಿಟ್ಟಾಗಿ ಇಟ್ಕೊಳ್ಳಿ. ಇವಾಗ ಮತ್ತೆ ಅದೇ ನಾನು ಕಟ್ ಮಾಡ್ಕೊಂಡಿಲ್ಲ ಜರಿ ಥ್ರೆಡ್ನ, ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ಯಾಕ್ ಸೈಡಿಂದ ಚುಚ್ಕೊಂಡು ಇಲ್ಲಿ ಕೂಡ ಒಂದು 3 to 4 times, ಒಂದು ಲಾಕ್ ಆದಮೇಲೆ 3 to 4 times ಜರಿ ಥ್ರೆಡ್ನ ಸುತ್ಕೋಬೇಕು. ಬಫ್ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಈ ಥರ ಮತ್ತೆ ಮೇಲ್ ಮಾಡ್ಕೊಳ್ಳಿ. ಮತ್ತೊಂದು ಬೀಡನ್ನ ಹಾಕ್ಕೊಳ್ಳೋಣ ಒಳಗಡೆ.
ಓಕೆ, ಈ ಥರ ಆ ಬೀಡು ಕಾಣದೇ ಇರೋ ಥರ ಹೈಡ್ ಮಾಡಬೇಕು. ಮತ್ತು ನಾನು ಜರಿ ಥ್ರೆಡ್ನ ಕಟ್ ಮಾಡ್ಕೊಂಡಿಲ್ಲ, ಅದೇ ಕಂಟಿನ್ಯೂ ಮಾಡ್ಕೋತಿದ್ದೀನಿ. ಬ್ಯಾಕ್ ಸೈಡಿಂದ ಚುಚ್ಕೊಳ್ಳಿ ಒಂದು ಸಾರಿ ನೀಡಲ್ನ. ಓಕೆ, ಎರಡನೇ ಬೀಡ್ ಹಾಕಿದ್ವಲ್ಲ ಅಲ್ಲಿ ಮತ್ತೆ ನೀಡಲ್ನ ಚುಚ್ಕೊಂಡು ಮೇಲೆ ತರಬೇಕು. ಅದನ್ನು ಈ ಥರ ಒಂದು 3 to 4 times ಸುತ್ಕೊಳ್ಳಿ. ಜಾಸ್ತಿ ದಪ್ಪ ಬೇಕಿದ್ದರೆ ನಿಮಗೆ ಜರಿ ಥ್ರೆಡ್ಡು ಇನ್ನು ಜಾಸ್ತಿ ಸುತ್ಕೋಬೋದು ನೀವು. ಒಂದು 7 to 8 times ಸುತ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇದನ್ನು ಈ ಥರ ಬ್ಯಾಕ್ ಸೈಡಿಂದ ಕೆಳಗಡೆ ತೊಗೊಂಡು ಬನ್ನಿ ನೀಡಲ್ನ, ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಈ ಕೆಳಗಡೆ kuchu ನಮಗೆ ಎಷ್ಟು ಬೇಕೋ ನೋಡಿ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 2 ಕುಚ್ಚುಗಳನ್ನು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಈ ಡಿಸೈನ್ ಕೂಡ ನಾವು ಫುಲ್ ಸ್ಯಾರಿ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಮತ್ತೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ, ಬೇರೆ ಕಲರ್ದು. ಈ ಕಲರ್ ಥ್ರೆಡ್ನ ಹಾಕ್ತಿದ್ದೀನಿ. ನೀವು ಸೀರೆಗೆ ಡಬಲ್ ಕಲರಿಂದ ಮಾಡ್ಕೋಬೋದು. ಇನ್ನೂ ನಿಮಗೆ ದೂರ ಆಯಿತು ಇದು ಹತ್ರ ಬೇಕಿದ್ದರೆ ನೀವು ಹತ್ರ ಕೂಡ ಮಾಡ್ಕೋಬೋದು. ಇನ್ನೂ ಜಾಸ್ತಿ ಗ್ಯಾಪ್ ಬೇಕಂದರೆ ಗ್ಯಾಪ್ ಕೂಡ ಕೊಟ್ಕೋಬೋದು. ಓಕೆ, ನಿಮಗೆ ಹತ್ರ ಹತ್ರ ಬೇಕಂದರೆ ನೀವು 1 ಇಂಚ್ ಅಥವಾ 1.5 ಇಂಚ್ಗೆ ಮಾಡ್ಕೊಳ್ಳಿ. ದೂರ ಬೇಕಿದ್ದರೆ 1-2 ಇಂಚ್ಗೆ ಮಾಡಿಕೊಂಡ್ರೆ ಸಾಕು. ಡಬಲ್ ಕಲರಲ್ಲಿ ಕೂಡ ಕಟ್ಕೋಬೋದು ನೀವು. ನೋಡಿ, ಇಲ್ಲಿ ಕೂಡ ಒಂದು ಬೀಡನ್ನ ಹಾಕ್ಕೋತೀನಿ, ರೌಂಡ್ ಬೀಡು. ಫಸ್ಟಿಗೆ ಹಾಕಿದ್ನಲ್ಲ ಅದೇ ಬೀಡು. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಮಾಡ್ಕೋಬೋದು. ಮಾಡಿಕೊಂಡು ನೀವು ಸೀರೆ ಕುಚ್ಚನ್ನ ಹಾಕೋದನ್ನು ಕಲಿಬೋದು ಫ್ರೆಂಡ್ಸ್. ಈ ಥರ ಡಿಸೈನ್ಗಳು ತುಂಬ ಈಸಿಯಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಥರ ಡಿಸೈನ್ಗಳು. ಈ ಥರ ಡಿಸೈನ್ನ ನಾವು ಹತ್ರ ಹತ್ರ ಮಾಡಿಕೊಂಡ್ರೆ ನಾವು ಪ್ರೈಸ್ನ ಜಾಸ್ತಿ ಮಾಡ್ಕೋಬೋದು. ಬೇಡ ದೂರ ಮಾಡಿಕೊಟ್ರೆ ನಾವು ಒಂದು 250ವರೆಗೂ ಚಾರ್ಜ್ ಮಾಡ್ಕೋಬೋದು. ನೀವು ಇದನ್ನು 1 ಇಂಚ್ಗೆ ಫುಲ್ ಹತ್ರ ಹತ್ರ ಹಾಕಿದರೆ ಒಂದು 300ರಿಂದ 350ವರೆಗೂ ಬರೀ ನೀವು ಬೇಬಿ ಕುಚ್ಚನ್ನ ಹಾಕಿ ಒಂದು ಸಾರಿಗೆ 350ವರೆಗೂ ನಾವು ಮಾಡ್ಕೋಬೋದು ಪ್ರೈಸ್ನ. ಓಕೆ, ಸೇಮ್ ಫಸ್ಟ್ ಹಾಕಿದ್ನಲ್ಲ ಅದೇ ಥರ ಕಟ್ಕೊಂಡಿದ್ದೀನಿ ಇದನ್ನು. ಇಲ್ಲಿ ನಾನು 2 ಕುಚ್ಚುಗಳನ್ನು ಮಾತ್ರ ಹಾಕಿ ತೋರಿಸ್ತಿದ್ದೀನಿ.
ಓಕೆ, ಎಂಡಲ್ಲಿ ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕುಚ್ಚು ನಮಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ಓಕೆ, ನೋಡಿ ಕಂಪ್ಲೀಟ್ ಆಗಿದೆ. ಈ ಥರ ಬಂದಿದೆ ನೋಡಿ, ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ, ಒಂಥರ ಡಾಲ್ ಥರ ಕಾಣಿಸುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಈ ಡಿಸೈನ್ಗೆ ನಾವು ಹತ್ರ ಹತ್ರ ಹಾಕಿದರೆ 300ಇಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ಸ್ವಲ್ಪ ನೀವು ದೂರ ಮಾಡಿಕೊಂಡ್ರೆ ಒಂದು 250 ಮಾಡಿಕೊಂಡ್ರೆ 250ಇಂದ 300ವರೆಗೂ ಮಾಡ್ಕೋಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಈ ಡಿಸೈನ್ ಹೇಗಿದೆ ಅಂತ ತಿಳಿಸಿ ನನಗೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಒಂದು ಲೈಕ್ ಮಾಡಿಕೊಡೋದನ್ನು ಮರಿಬೇಡಿ. ಹಾಗೆ ಐದನೇ ಬೇಬಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಮಾರ್ಕ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮೊದಲು ಕ್ರೋಶ ನೀಡಲ್ನಿಂದ ಒಂದು ಹೋಲ್ನ ಮಾಡ್ಕೋತೀನಿ. ಓಕೆ, ನೋಡಿ ಬ್ಯಾಕ್ ಸೈಡಿಂದ ಈ ಥರ ಕುಚ್ಚನ್ನ ಮೇಲೆ ತರ್ತೀನಿ. ಇದನ್ನು ಮೇಲೆ ತಂದು ಉದ್ದ ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಅಡ್ಜಸ್ಟ್ ಮಾಡ್ಕೋಬೇಕು ಲೆಂತು. ನಾನು ಈ ಕುಚ್ಚನ್ನ ತುಂಬಾ ಪುಟ್ ಪುಟ್ಟದಾಗಿ ಮಾಡ್ಕೋತಿದ್ದೀನಿ, ಅಂದರೆ ಸಣ್ಣದ ಕುಚ್ಚನ್ನ ಹಾಕ್ತಾಯಿದ್ದೀನಿ, ಜಾಸ್ತಿ ಲೆಂತ್ ಇಲ್ಲ, ತುಂಬ ಶಾರ್ಟ್ kuchu ಹಾಕ್ತಿದ್ದೀನಿ ಇದನ್ನು. ನೋಡಿ, ಇದಕ್ಕೆ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣಿಸಿದ್ನಲ್ಲ ಅದನ್ನು ತಗೊಂಡು ಸ್ಟಾರ್ಟಿಂಗಲ್ಲಿ ಮಾಡ್ಕೊಂಡ್ವಲ್ಲ ಪ್ರತಿಯೊಂದು ಕುಚ್ಚಿಗೆ ಅದೇ ಥರ ಹಾಕ್ತೀನಿ. ಮೊದಲು ಒಂದು ಹೂ ಕಟ್ಟೋ ಥರ ನಾಟ್ನ ಹಾಕ್ತೀನಿ. ಅದಾದಮೇಲೆ ಒಂದು 3 to 4 times ಅಥವಾ 4 to 5 times ಈ ಥರ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಆಮೇಲೆ ಬ್ಯಾಕ್ ಸೈಡಿಂದ ನೀಡಲ್ನ ಮಿಡಲ್ಗಡೆ ತಂದು ಒಂದು ಬೀಡನ್ನ ಹಾಕ್ಕೋತಿದ್ದೀನಿ. Full small bead gold colour. Okay, ಇದನ್ನು ಹಾಕಿ ಅದೇ ಗ್ಯಾಪ್ಗೆ ನೀಡಲ್ನ ಚುಚ್ಕೊಂಡು ಬ್ಯಾಕ್ ಸೈಡ್ ತೊಗೊಂಡೋಗಬೇಕು. ಫಿಟ್ಟಾಗಿ ಕೂಡುತ್ತೆ ಆ ಬೀಡು ನೀಟಾಗಿ. ಓಕೆ, ಮತ್ತೆ ಜರಿ ಥ್ರೆಡ್ನ ಸುತ್ಕೊಂಡ್ಬಿಡಿ ಒಂದು 2 to 3 times ಅಥವಾ 3 to 4 times ಸುತ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು.
kuchu ನೋಡಿ ಈ ಥರ ಇಟ್ಕೊಂಡು ಉದ್ದ ನಮಗೆ ಎಷ್ಟು ಬೇಕು ನೋಡಿ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಓಕೆ, ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಫುಲ್ ಸ್ಯಾರಿ ಹಾಕಿ, ನಾನು 3 ಕುಚ್ಚುಗಳನ್ನು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಈ ಡಿಸೈನ್ಗೆ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನು ನೀವು ಇನ್ನೂ ಹತ್ರ ಬೇಕಿದ್ದರೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಫುಲ್ ಸ್ಯಾರಿ ಹಾಕಿ ನೋಡಿ. ಈ ಡಿಸೈನ್ ಕೂಡ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ನೋಡಿ. ಈ 5 ಸೀರೆ ಕುಚ್ಚುಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಬೇಬಿ ಕುಚ್ಚುಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ 5 ರೀತಿಯ ಬೇಬಿ ಕುಚ್ಚುಗಳು ಒಂದು 250ಯಿಂದ 350ವರೆಗೂ ನಾವು ಚಾರ್ಜ್ ಮಾಡ್ಕೋಬೋದು. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಪ್ಲೇಸಸ್ ಮೇಲೆ ಫ್ರೆಂಡ್ಸ್ ಡಿಪೆಂಡ್ ಆಗಿರುತ್ತೆ. ಈ ಪ್ರತಿಯೊಂದು ಕುಚ್ಚಕ್ಕೂ ನಾನು 150 ಎಳೆನ ತೊಗೊಂಡಿದ್ದೀನಿ. kuchu ಕಟ್ಟಲಿಕ್ಕೆ 150 ಎಳೆ ತೊಗೊಂಡು ಕಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.